ನೇತ್ರಾವತಿ ನದಿ ತೀರದಲ್ಲಿ ನೂರಾರು ಶವಗಳನ್ನು ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾಳೆ ಬೆಳ್ತಂಗಡಿ ಕೋರ್ಟ್ಗೆ ಪ್ರಕರಣದ ತನಿಖಾ ವರದಿ ಸಲ್ಲಿಕೆಯಾಗುವ ಸಾಧ್ಯತೆ ಇದೆ. SIT SP ಆಗಿರುವಂತಹ ಜಿತೇಂದ್ರ ಕುಮಾರ್ ದಯಾಮ ಅವರಿಂದ ಸಲ್ಲಿಕೆಯಾಗುವ ಸಾಧ್ಯತೆ ಇದೆ. ಪ್ರಕರಣದ ಒಂದು ಹಂತದ ತನಿಖೆ ಈಗಾಗಲೇ ಪೂರ್ಣಗೊಳಿಸಿದೆ ಎಸ್ಐಟಿ ತಂಡ. ಅಂದರೆ ಒಂದು ಹಂತದ ತನಿಖೆ ಈಗಾಗಲೇ ಪೂರ್ಣಗೊಳಿಸಿದೆ. ಎಲ್ಲ ಆಯಾಮಗಳಲ್ಲಿ ತನಿಖೆ ಮಾಡಿ ವರದಿ ಸಿದ್ಧಪಡಿಸಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಜುಲೈ 20ರಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿ ರಚನೆ ಆಗಿತ್ತು. ರಾಜ್ಯ ಸರ್ಕಾರ ಎಸ್ಐಟಿ ರಚನೆ ಮಾಡಿತ್ತು. ಸುದೀರ್ಘ ತನಿಖೆ ಮಾಡಿ ಈಗ ಮೊದಲ ಹಂತದ ತನಿಖೆ ಮುಕ್ತಾಯ ಪೂರ್ಣ ಮಾಡಲಾಗಿದೆ. ಇದರ ಒಂದು ತನಿಖಾ ವರದಿ ಎಸ್ಐಟಿ ತಂಡ ಸಿದ್ಧಪಡಿಸಿದೆ. ಈ ಪ್ರಕರಣದಲ್ಲಿ A1 ಆರೋಪಿಯಾಗಿರುವ ಚಿನ್ನಯ್ಯ ತಿಮರೋಡಿ ಗ್ಯಾಂಗು ಕೂಡ ವಿಚಾರಣೆಗೆ ನೋಟಿಸ್ ನೀಡಿರುವಂತಹ ಎಸ್ಐಟಿ. ಆದರೆ ಕೋರ್ಟ್ ಮೂಲಕ ವಿಚಾರಣೆಗೆ ಸ್ಟೇ ತಂದಿದ್ದಾರೆ ತಿಮರೋಡಿ ಅವರ ಗ್ಯಾಂಗು. ಈ ನಡುವೆ ಮೊದಲ ಹಂತದ ಸಂಪೂರ್ಣ ವರದಿ ಸಲ್ಲಿಕೆಯಾಗುವ ಸಾಧ್ಯತೆ ಇದೆ.